ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಜನರಿಗೆ ಮುಷ್ಕರದ ಬಿಸಿ ತಟ್ಟಿದೆ. ಬಹುತೇಕ ಸಿಬ್ಬಂದಿ ಇಂದು ನೌಕರಿಗೆ ಗೈರು ಹಾಜರಾಗುವ ಪ್ಲಾನ್ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ನಿತ್ಯ ಏಳ್ನೂರು ಬಸ್ಸುಗಳು ಕಾರ್ಯಾಚರಣೆ ಮಾಡುತ್ತಿದ್ದವು. ಚಿಕ್ಕೋಡಿ ಭಾಗದಲ್ಲಿ ಆರ್ನೂರ ಅರವತ್ತೆಂಟು ಬಸ್ಗಳ ಓಡಾಟ ಇತ್ತು. ಎರಡೂ ಕಡೆಗಳಲ್ಲಿ ನಿತ್ಯ ನಾಲ್ಕು ಸಾವಿರದ ಮುನ್ನೂರಕ್ಕೂ ಅಧಿಕ ಜನ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದರು. ಸದ್ಯ ಈವರೆಗೆ ಡೆಪೋದಿಂದ ಬಸ್ಸುಗಳು ಹೊರಗೆ ಬಂದಿಲ್ಲ.
ಬಂದ್ರಿ ಯಾವ ಕಾಲೇಜ್ಗೆ ಹೋಗ್ಬೇಕು? ಬಸ್ ಎಷ್ಟೊತ್ತಿಗೆ ಬಂದ್ರಿ?
ನಾವು ನಾವು ಹಿರೇಬಾಗೇವಾಡಿಯಿಂದ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸಿ ಬಿ ಟಿ ಬಂದೇವೆ ರೀ. ಆಮೇಲೆ ಎಕ್ಸ್ಪರ್ಟ್ ಪಿ ಯು ಕಾಲೇಜಿಗೆ ಹೋಗ್ತೇವೆ ರೀ. ಅದು ಏಯ್ಟ್ ಫೋರ್ಟಿ ಫೈವ್ ಸ್ಟಾರ್ಟ್ ಆಗ್ತೈತೆ ಕಾಲೇಜ್. ಒಂದು ಬಂದು ಒಂದು ತಾಸು ಆಯ್ತು ರೀ. ನಾವು ನಾವು ಇಲ್ಲೇ ನಿಂತೇವೆ ರೀ. ಯಾವ ಬಸ್ಗಳು ಹೋಗಂಗಿಲ್ಲ ಅಂತ ಹೇಳತ್ತಾರೆ ರೀ. ನಾ ನಮ್ಮ ಕಂಡಕ್ಟರ್ನ ಕೇಳಿ ಅದು ಹೋಗಂಗಿಲ್ಲ, ನಮ್ಮ ಊರಿಗೆ ಹೊಳ್ಳಿ ಹೋಗಂಗಿಲ್ಲ ಅಂತ ಅನ್ನತ್ತೀರಿ. ಮತ್ತು ಈಗ ನಾವು ಕಾಲೇಜ್ಗೆ ಹೋಗ್ಬೇಕಂದ್ರೆ ಅದಕ್ಕೂ ಬಸ್ ಇಲ್ಲ ರೀ.
ಈಗ ಏನು ಎಕ್ಸಾಮ್ ಅದಾವ?
ಹಾಂ, ಎಕ್ಸಾಮ್ ಈಗ ಸ್ಟಾರ್ಟ್. ಈಗ ಟೂ ಡೇಸ್ ಬಿಟ್ಟು ಮತ್ತೆ ಯೂನಿಟ್ ಟೆಸ್ಟ್ ಸ್ಟಾರ್ಟ್ ರೀ. ಮತ್ತು ಅದಕ್ಕೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತೇನೆ ಅಂತ ಇದ್ದಾರೆ. ಈಗ ನಾವು ಬಂದು ಸಿ ಬಿ ಟಿ ಒಳಗೆ ನಿಂತು ಎಲ್ಲಾರು ನೋಡ್ಕೊಂಡು ನಿಂತು ಬಿಡೋದಾಗೈತಿ.
ಹೌದಾ? ಎಷ್ಟೊತ್ತಿಗೆ ಬಂದ್ರಿ ಬೆಳಗ್ಗೆ?
ನಾವು ಬೆಳಗ್ಗೆ ಆರು ಗಂಟೆಗೆ ಹಂಗೆ ಬಂದೇವೆ ರೀ.
ಹೌದಾ? ಎಷ್ಟು ಗಂಟೆಗೆ ಕಾಲೇಜ್ ಸ್ಟಾರ್ಟ್ ಆಗಿ ಎಷ್ಟು ಆಯ್ತು?
Eight forty five start.
ಹ್ಞೂ, ಇನ್ನೂವರೆಗೂ ಬಸ್ ಇಲ್ಲ?
ಬಸ್ ಇಲ್ಲ.
ರೆಗ್ಯುಲರ್ ಬಸ್ ಎಷ್ಟು ಗಂಟೆಗೆ ಇರ್ತಿತ್ತು?
ಸೆವೆನ್ ಫಿಫ್ಟೀನ್ಗೆ ಇತ್ತು.
ಹಾಂ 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 ಇನ್ನೂವರೆಗೂ ಬಂದಿಲ್ಲ.
ಹಾಂ, ಈ ಕಡೆ ಕಾಲೇಜ್ಗೆ ಹೋಗಕ್ಕೆ ಆಗ್ತಿಲ್ಲ ರೀ, ಈ ಕಡೆ ಮನೆಗೆ ಹೋಗಕ್ಕೆ ಆಗ್ತಿಲ್ಲ.
ಹಾಂ ಹಾಂ.
ನಮ್ಮ ಹೆಸರು ಸಂಜನಾ ಭೂಮಣ್ಣವರ್.
ದೂರದ ಊರುಗಳಿಂದ ಬರುವ ಬಸ್ಗಳು ಮಾತ್ರ ಬಸ್ ನಿಲ್ದಾಣಕ್ಕೆ ಆಗಮಿಸಿವೆ. ಅಲ್ಲದೆ ಇಂದು ಸಾರಿಗೆ ಮುಷ್ಕರ ಹಿನ್ನೆಲೆ ಬೆಳಗಾವಿ ಬಸ್ ನಿಲ್ದಾಣಕ್ಕೆ ಮಾರ್ಕೆಟ್ ಠಾಣೆಯ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಮಾರ್ಕೆಟ್ ಠಾಣೆಯ ಓರ್ವ ಸಿಪಿಐ, ಮೂವರು ಪಿಎಸ್ಐ ಸೇರಿ ಸಿಬ್ಬಂದಿಗಳು ಆಗಮಿಸಿದ್ದಾರೆ. ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಬಸ್ ಓಡಾಟದ ಮೇಲೆ ಸದ್ಯ ಪೊಲೀಸರು ನಿಗಾ ವಹಿಸಿದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದಾರೆ ಎಂದು ಪೊಲೀಸ್ ಆಯುಕ್ತರಾದ ಬೋರ್ಸೆ ಅವರು ತಿಳಿಸಿದ್ದಾರೆ.
ಬಸ್ ಸ್ಟ್ಯಾಂಡ್, ಡಿಪೋ ಮತ್ತು ಬಸ್ ಸ್ಟಾಪ್ಸ್ಗಳಲ್ಲಿ ಪೊಲೀಸ್ ಡಿಪ್ಲಾಯ್ಮೆಂಟ್ ಇದೆ. ಬೆಳಿಗ್ಗೆ ಐದುವರೆಯಿಂದ ಮ್ಯಾಕ್ಸಿಮಮ್ ನಾವು ಬಂದೋಬಸ್ತ್ ಹಾಕಿದ್ದೀವಿ. ಆ, ಎಲ್ಲ ಡ್ರೈವರ್ಗಳಿಗೆ ಸೂಕ್ತ ರಕ್ಷಣೆ ನೀಡ್ತೀವಿ. ಎಲ್ಲಿ ಅವಶ್ಯಕತೆ ಇದೆ ಪೊಲೀಸ್ ಗಾಡಿಯಿಂದ ಎಸ್ಕಾರ್ಟ್ ಕೂಡ ಕೊಡ್ತಾ ಇದ್ದೀವಿ.
ಸರ್, ಈ ಬೇರೆ ಕಡೆ ಪ್ರಯಾಣಿಕರು ಹೋಗ್ಲಿಕ್ಕೆ ಅನುಕೂಲ ಮಾಡ್ಲಿಕ್ಕೆ ಅವ್ರಿಗೆ ಏನಾರು?
ಆ, ಹೌದು, ಇದು ಆ, ಬಾಕಿ ಪ್ರೈವೇಟ್ ಆಟೋ, ಮ್ಯಾಕ್ಸಿ ಕ್ಯಾಬ್ ಮತ್ತು ಇವರು ಪ್ರೈವೇಟ್ ಬಸ್ ಅವರಿಗೆ ಕೂಡ ಜಿಲ್ಲಾ ಆಡಳಿತ ವತಿಯಿಂದ ಒಂದು ಮೀಟಿಂಗ್ ಆಗಿದೆ.
ಆರ್ ಟಿ ಒ
ಅವರಿಗೆ ಅಪೀಲ್ ಕೂಡ ಮಾಡಲಾಗಿದೆ. ಜನರಿಗೆ ಬಾಡಿಗೆ ಜಾಸ್ತಿ ಮಾಡಬಾರ್ದು, ಜನರಿಗೆ ತೊಂದರೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರಾದರೂ ಸರ್ ಬಂದ್ ಮಾಡಲಿಕ್ಕೆ ಬಂದ್ರೆ ಅವ್ರ ಮೇಲೆ ಕ್ರಮ?
ಎಸ್ ಎಸ್ ಎಸ್ಮಾ ಇನ್ವೋಕ್ ಆಗಿದೆ ಈಗ. So they will be booked under ESMA.
ಯಾರೇ ಬಂದರೂ ಕೂಡ ಕ್ರಮ ತಗೋತಾರೆ.
Thank you.
Bureau report, Voice of Venugram, Belagavi.